أعوذ بالله من الشيطان الرجيم. بسم الله الرحمن الرحيم. ಸೈಯದನಾ ಹಜರತ್ ಮಿರ್ಜಾ ಬಶೀರ್ ಅಹಮದ್ ಎಂ ಎ ರದಿಯಲ್ಲಾಹು ಅನ್ಹು ಹೀಗೆ ನುಡಿಯುತ್ತಾರೆ: ಈಗಿನ ಕಾಲಘಟ್ಟದಲ್ಲಿ ನಮ್ಮ ಲೌಕಿಕ ಪರಿಸ್ಥಿತಿ ಹೇಗಿದೆ ಎಂದರೆ, ಬಹುತೇಕ ಜನರ ಹೃದಯಗಳಲ್ಲಿ ಅನೇಕ ರೀತಿಯ ಅಂಧಕಾರಗಳ ಪರದೆಗಳು ಹಾಕಲ್ಪಟ್ಟಿವೆ. ಜನರು ಧಾರ್ಮಿಕ ವಿಶ್ವಾಸವನ್ನು ಹೊಂದಿರುವರೆಂದು ವಾದಿಸುತ್ತಾರಾದರೂ ಅವರು ನೈಜ ಧಾರ್ಮಿಕ ವಿಶ್ವಾಸದಿಂದ ವಂಚಿತರಾಗಿರುವವರು ಮತ್ತು ಏಕದೇವ ವಿಶ್ವಾಸದ ವಾಸ್ತವಿಕತೆಯನ್ನು ಅರಿಯದವರಾಗಿದ್ದಾರೆ. ಮುಂದೆ ಅವರು ಹೀಗೆ ನುಡಿಯುತ್ತಾರೆ: ಅಹಮದೀಯ ಮುಸ್ಲಿಂ ಜಮಾತಿನ ಸ್ಥಾಪಕರಾದ ವಾಗ್ದಾತ್ತ ಮಹದಿ ಇಮಾಮರು ಮಸೀಹ್ ಅಲಹಿಸ್ಸಲಾಮರಾದ ಹಜರತ್ ಮಿರ್ಜಾ ಗುಲಾಮ್ ಅಹಮದ್ ಕಾದಿಯಾನಿ ಅಲಹಿಸ್ಸಲಾತು ವಸ್ಸಲಾಮರು ತನ್ನ ಪ್ರಸಿದ್ಧ ಗ್ರಂಥವಾದ ಕಶ್ತಿಯೇ ನೂಹುನಲ್ಲಿ ಈ ಕಾಲಘಟ್ಟದ ಪಥಭ್ರಷ್ಟತೆಯ ಅಪಾಯಕರವಾದ ಚಂಡಮಾರುತದಿಂದ ರಕ್ಷಣೆ ಪಡೆಯಲು ನೀಡಿದ ಉಪದೇಶಗಳ ಸಾರಾಂಶವನ್ನು, ಸತ್ಯವನ್ನು ಅನ್ವೇಷಿಸುವ ಜನರ ಮುಂದೆ ಇರಿಸಲು ನನ್ನ ಮನಸ್ಸು ನನ್ನನ್ನು ಪ್ರೇರೇಪಿಸಿತು. ಈ ಉಪದೇಶಗಳು ಅಹಮದಿಯ ಮುಸ್ಲಿಂ ಜಮಾತಿಗೆ ಸೇರಿದವರನ್ನು ಸಂಬೋಧಿಸಿ ನೀಡಲಾಗಿದ್ದರೂ ಇದರಲ್ಲಿ ಕೆಲವು ಸ್ಥಳಗಳಲ್ಲಿ ಅಹಮದಿಯೇತರ ಮುಸ್ಲಿಮರನ್ನು ಸಂಬೋಧಿಸಲಾಗಿದೆ. ಈ ಉಪದೇಶಗಳು ಎಂತಹ ಮಾರ್ಗದರ್ಶಕ ದೀಪವಾಗಿದೆ ಎಂದರೆ, ಸತ್ಯದ ಬಗ್ಗೆ ಮತ್ತು ಆಧ್ಯಾತ್ಮಿಕತೆ ಬಗ್ಗೆ ಹಂಬಲಿಸುವ ಪ್ರತಿಯೊಬ್ಬನು ತನ್ನ ಹೃದಯದಲ್ಲಿ ನಂದಿ ಹೋಗಿರುವ ದೀಪವನ್ನು ಇದರ ಮೂಲಕ ಬೆಳಗಿಸಬಲ್ಲನು. ಉಪದೇಶಗಳ ಸಾರಾಂಶವು ಹಜರತ್ ವಾಗ್ದಾತ್ತ ಮಸೀಹ್ ಅಲಹಿಸ್ಸಲಾತು ವಸ್ಸಲಾಮರ ಸ್ವಂತ ಶಬ್ದಗಳಲ್ಲಿದೆ. ಆದುದರಿಂದ ಇದು ಹೇಗಿದೆ ಎಂದರೆ, ಒಬ್ಬ ಪರಿಶುದ್ಧ ಮತ್ತು ಅಲ್ಲಾಹನ ಸಾಮೀಪ್ಯ ಗಳಿಸಿದ ಮನುಷ್ಯನ ಹೃದಯಕ್ಕೆ ಆಕಾಶದಿಂದ ಇಳಿದು ಬರುವಂತಹ ಎಲ್ಲ ಅನುಗ್ರಹಗಳು ಮತ್ತು ವರದಾನಗಳಿಂದ ಇದು ತುಂಬಿದ ಇದು ತುಂಬಿದೆ. ಸ್ನೇಹಿತರೆ, ಓದಿರಿ ಮತ್ತು ಪ್ರಯೋಜನ ಪಡೆಯಿರಿ. ಪುನಃ ಓದಿರಿ ಮತ್ತು ಪ್ರಯೋಜನ ಪಡೆಯಿರಿ. ನಿಮ್ಮ ಹೃದಯಗಳನ್ನು ತೆರೆದಿಟ್ಟು ಓದಿಕೊಳ್ಳಿರಿ. ರಬುವಾ ಇಪ್ಪತ್ತೆರಡು ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಐವತ್ತೆಂಟು. ಇಂತಿ ನಿಮ್ಮ ಮಿರ್ಜಾ ಬಶೀರ್ ಅಹಮದ್ ಎಂ ಎ.